ಬದುಕಿಗೆ ಹೊಸ ಶಕ್ತಿ ತುಂಬುವ ಕೈಂಕರ್ಯಗಳಿಗೆ ಚಾತುರ್ಮಾಸ ಕಾರ್ಯಕ್ರಮ ಪ್ರೇರಕವಾಗಿದೆ ಎಂದು ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ನುಡಿದರು.
ಕುಮಟಾ ತಾಲೂಕಿನ ಕೋನಹಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರ ಚಾತುರ್ಮಾಸ್ಯ ವ್ರತಾಚರಣೆಯ ಮೂವತ್ತೆಂಟನೇ ದಿನದ ಕಾರ್ಯಕ್ರಮದಲ್ಲಿ ಕುಮಟಾ ತಾಲೂಕಿನ ಹೆಗಡೆ ಗ್ರಾಮ ಪಂಚಾಯತ್ ಕೂಟದಿಂದ ಸಲ್ಲಿಸಲಾದ ಗುರುಸೇವೆ ಸ್ವೀಕರಿಸಿ ಮಾತನಾಡಿದ ಶ್ರೀಗಳು, ಕಠಿಣ ಯೋಗ ಧ್ಯಾನ ಸಾಧನದ ಮೂಲಕ ಬುದ್ಧ ಹೇಗೆ ಸರ್ವಶಕ್ತನಾದ ಎಂಬುದರ ಬಗ್ಗೆ ಬುದ್ಧ ಚರಿತ್ರೆಯಲ್ಲಿ ಉಲ್ಲೇಖಿಸಲಾದ ಭಕ್ತಿಯ ಕಥೆಗಳನ್ನು ಹೇಳುತ್ತಾ, ಪ್ರಾಣಿಯ ಜೀವ ರಕ್ಷಣೆಗಾಗಿ ತನ್ನ ಶರೀರವನ್ನೇ ದಾನ ಮಾಡಿದ ಬುದ್ಧನು ತ್ಯಾಗದ ತುತ್ತ ತುದಿಯಲ್ಲಿ ನಿಂತಿದ್ದ. ಶರೀರ ಎಂಬ ರಥಕ್ಕೆ ಆತ್ಮವೇ ಲಗಾಮು, ಮನಸ್ಸೇ ಸಾರಥಿ, ಪಂಚೇಂದ್ರಿಯಗಳೇ ರಥದ ಕುದುರೆಗಳು. ಸಾರಥಿಯು ಕುದುರೆಗಳನ್ನು ಸನ್ಮಾರ್ಗದಲ್ಲಿ ನಡೆಸುವ ಕಾರ್ಯವನ್ನು ಮಾಡುವ ಮೂಲಕ ಭಗವಂತನ ಅನುಗ್ರಹಕ್ಕೆ ಪಾತ್ರವಾಗಬೇಕು. ಬದುಕಿಗೆ ಆಸರೆಯಾದ ಸಂಸ್ಕಾರಯುತ ಶಿಕ್ಷಣವೇ ಇಂದು ಮಾಯವಾಗಿದೆ. ಪಾಲಕರೇ ತಮ್ಮ ಮಕ್ಕಳನ್ನು ಅಂಕಗಳಿಗೆ ಸೀಮಿತ ಮಾಡಿದ್ದಾರೆ. ಹಣ ಗಳಿಕೆಯೇ ಬದುಕಿನ ಮೂಲಾಧಾರ ಎಂಬಂತಾಗಿದೆ. ಪಾಲಕರು ಮಕ್ಕಳಿಗೆ ಸೂಕ್ತ ಸಂಸ್ಕಾರವನ್ನು ನೀಡದಿದ್ದರೆ ಸಮಾಜದ ಉದ್ಧಾರ ಹೇಗೆ ಸಾಧ್ಯ? ಮಾನವೀಯ ಮೌಲ್ಯಗಳ ಸಂಸ್ಕಾರಯುತ ಶಿಕ್ಷಣವನ್ನ ನಮ್ಮ ಮಕ್ಕಳಿಗೆ ನೀಡಿದರೆ ಸಮಾಜದ ಸುಧಾರಣೆ ಸಾಧ್ಯ. ಇಂಥ ಸಂಸ್ಕಾರಗಳನ್ನು ತುಂಬುವ ಕಾಯಕವನ್ನು ಚಾತುರ್ಮಾಸ್ಯ ಕಾರ್ಯಕ್ರಮ ಮಾಡುತ್ತಿದೆ. ಇಂತಹ ವೇದಿಕೆಯನ್ನು ನಿರ್ಮಿಸಿರುವ ನಾಮಧಾರಿ ಸಮಾಜದ ಕೀರ್ತಿಯನ್ನ ಹೆಚ್ಚಿಸಿದೆ. ಸುವರ್ಣಾಕ್ಷರಗಳಲ್ಲಿ ಬರೆದಿಡುವ ಕಾರ್ಯಕ್ರಮವಾಗಿ ರೂಪುಗೊಂಡಿದ್ದು ಮತ್ತೆ ಈ ಸುವರ್ಣ ಅವಕಾಶ ಸಿಗುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಆದರೆ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಎಲ್ಲ ಸಮಾಜಗಳನ್ನು ಒಂದೇ ಛತ್ರದಡಿ ತಂದು ಎಲ್ಲರಿಗೂ ಪ್ರೀತಿ, ವಿಶ್ವಾಸ, ಸಂತಸವನ್ನು ಹಂಚುವ ಕಾರ್ಯ ಮಾಡುತ್ತಿರುವುದು ಆ ಭಗವಂತನಿಗೆ ಸಲ್ಲಿಕೆಯಾಗುತ್ತದೆ. ನಾರಾಯಣ ಗುರುಗಳು ಎಲ್ಲ ಜಾತಿಗಳನ್ನು ಸಮಾನವಾಗಿ ಕಂಡವರು. ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂದರು. ನಾವೆಲ್ಲ ಒಂದೇ ಜಾತಿ ಎಂಬ ಭಾವನೆ ಸಮಾಜದ ಸಂಘದೊಳಗೆ ಇರಬೇಕು. ಸಮಾಜದಲ್ಲಿ ಸೋದರತೆ ಭಾವ ಇರಬೇಕು. ಪ್ರಕೃತಿಯು ಕೂಡ ಎಲ್ಲರಿಗೂ ಸಮಾನತೆ ಸಾರಿದಂತೆ ನಾವು ಕೂಡ ಸಮಾಜದಲ್ಲಿ ಸಮಾನತೆಯಿಂದ ಬದುಕಬೇಕು. ಭಕ್ತಿ ಮತ್ತು ಕರ್ಮ ಯೋಗದ ಮೂಲಕ ಭಗವಂತನಲ್ಲಿ ನಮ್ಮನ್ನು ಅರ್ಪಿಸಿಕೊಂಡು ಭವಬಂಧನದಿಂದ ಮುಕ್ತರಾಗಬೇಕು ಎಂದು ಶ್ರೀಗಳು ಕರೆ ನೀಡಿದರು.
ಭಗವತ್ ಸ್ವರೂಪಿ ಬಂಧುಗಳೇ, ಸುಖಸ್ಯ ಮೂಲಂ ಕರ್ಮ ಅಂತ ಋಷಿವಾಣಿ. ನಾವೆಲ್ಲ ಮನುಷ್ಯರಾಗಿ ಹುಟ್ಟಿದ ಮೇಲೆ ಸರ್ವಶ್ರೇಷ್ಠವಾದಂತಹ ಆಚರಣೆ ಅಂದ್ರೆ ಧರ್ಮ. ನಿಮ್ಗೆ ನೀವು ಮಾಡಿಕೊಳ್ತಕ್ಕಂಥ ಒಂದು ಉಪಕಾರವೇ ಧರ್ಮ ಅಂತ ಹೇಳಲ್ಪಟ್ಟಿದೆ. ನಿಮ್ಮ ಶರೀರಕ್ಕೆ, ನಿಮ್ಮ ಅಸ್ತಿತ್ವಕ್ಕೆ ನೀವು ಮಾಡಿಕೊಳ್ತಕ್ಕಂಥ ಒಂದು ದೊಡ್ಡ ಉಪಕಾರವೇ ಧರ್ಮವನ್ನು ಅನುಸರಿಸುವುದಂತೆ ವಿದ್ವಾಂಸರು ಹೇಳ್ತಾರೆ. ಇವತ್ತು ಅದಕ್ಕೆ ಪೂರಕವಾಗಿ ನಾವು ಎಷ್ಟರವರೆಗೆ ಶ್ರೀಮದ್ ಭಾಗವತ, ಯೋಗ ವಾಸಿಷ್ಠ ಅಥವಾ ಇನ್ನಿತರ ಗ್ರಂಥಗಳ ಬಗ್ಗೆ ಮಾತಾಡಿದ್ದೆವು. ಇವತ್ತು ಸಮ್ಮಾ ಸಮುದ್ಧ ಮತ್ತೆ ಜಂಬೂ ದ್ವೀಪ ಎಂಬ ಬುದ್ಧನ ಒಂದು ಇತಿಹಾಸ. ಬುದ್ಧ ಬುದ್ಧ ಹೇಗೆ ಆದ, ಸುಮಾರು ಐನೂರ ನಲವತ್ತೇಳು ಜನ್ಮಗಳನ್ನು ತೆಗೊಂಡು ಲಕ್ಷಾಂತರ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ತಡೆದು ಮತ್ತೆ ಈ ಜನ್ಮ ಬರಬೇಕು ಅಂತ ಶಾಸ್ತ್ರ ಜಿಜ್ಞಾಸೆ. ನಾವು ಸುಮ್ಮನೆ ಇಲ್ಲಿ ಬಂದಿಲ್ಲ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ದಾಟಿ ಬೇರೆ ಬೇರೆ ಅಂಡಜ, ಉದ್ವಿಜ, ಸ್ವೇದಜ, ಜರಾಯುಜ ಎಂಬ ಬೇರೆ ಬೇರೆ ರೂಪಾಂತರಗಳೊಂದು ಶ್ರೇಷ್ಠವಾದಂಥ ಮನುಷ್ಯ ಧರ್ಮವನ್ನು ಪಡೆದಿದ್ದೇವೆ. ದೇವತೆಗಳು ಕೂಡ ಆಸೆ ಪಡ್ತಾರೆ, ಮೋಕ್ಷವನ್ನು ಸಾಧಿಸಬೇಕಾದ್ರೆ ದೇವತೆಗಳಿಲ್ಲ, ಅವರು ಸುಖವನ್ನು ಅನುಭವಿಸುವ ಒಂದಷ್ಟು ವರ್ಷ ಸ್ವರ್ಗದಲ್ಲಿದ್ದು ಸುಖವನ್ನು ಅನುಭವಿಸುವುದು, ಮತ್ತೆ ಮೋಕ್ಷವನ್ನು ಪಡೆಯಬೇಕಿದ್ರೆ ಮನುಷ್ಯ ಜನ್ಮಕ್ಕೆ ಅವರು ಕೂಡ ಬಯಸ್ತಾರಂತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಸಮ್ಮ ಸಂಬುದ್ಧ ಬಗ್ಗೆ ನಾವು ಜಂಬೂದ್ವೀಪ, ಆ ಗ್ರಂಥದ ಹೆಸರು ಸಮ್ಮ ಸಂಬುದ್ಧ ಜಂಬೂದ್ವೀಪ, ಯಾವುದು ಧರ್ಮಪದದ ತತ್ಸಮಾನ ಗ್ರಂಥ. ನಮಗೆ ಭಗವದ್ಗೀತೆ ಇದ್ದಾಗೆ ಅವರಿಗೆ ಧರ್ಮಪದ ಅಂತೆ ಬುದ್ಧಿಸ್ಟ್ಗಳಿಗೆ. ನಾವು ಬಹಳಷ್ಟು ಸಲ ನೇಪಾಳ ಹೋಗಿ ಬುದ್ಧನನ್ನು ಕೂಡ ಅಧ್ಯಯನ ಮಾಡೋದುಂಟು. ನಮ್ಮ ಬದುಕೆ ಒಂದು ಅಧ್ಯಯನಶೀಲ ಬದುಕು. ಅಲ್ಲಿ ಸುಮಾರು ಐನೂರ ನಲವತ್ತೇಳು ಜಾತಕ ಕಥೆಗಳು ಅಂತ ಬರ್ತದೆ. ಜೇತವನದಲ್ಲಿ ಜಾತಕಗಳ ಕಥೆಗಳು ಅಂತ ಅದರಲ್ಲಿ ಬೇರೆ ಬೇರೆ ಕಥೆ.
ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಮತ್ತು ಶಾಸಕ ಆರ್ ವಿ ದೇಶಪಾಂಡೆ ಅವರು ಕಾಂಗ್ರೆಸ್ ಮುಖಂಡರ ಜೊತೆಗೂಡಿ ಕೋನಹಳ್ಳಿಗೆ ಆಗಮಿಸಿ ಶ್ರೀಗಳ ದರ್ಶನ ಪಡೆದು ಫಲಮಂತ್ರಾಕ್ಷತೆಯ ಆಶೀರ್ವಾದ ಪಡೆದರು. ಬಳಿಕ ಮಾತನಾಡಿದ ಆರ್ ವಿ ದೇಶಪಾಂಡೆಯವರು, ಜಿಲ್ಲೆಯಲ್ಲಿ ಅತಿ ದೊಡ್ಡ ಸಮಾಜವಾದ ನಾಮಧಾರಿ ಸಮಾಜ ಒಂದು ಕಾಲದಲ್ಲಿ ಶಿಕ್ಷಣದಿಂದ ದೂರವಿದ್ದ ಸಮಾಜವಾಗಿತ್ತು. ಆದರೆ ಈಗ ಈ ಸಮಾಜ ಶಿಕ್ಷಣ ಸೇರಿದಂತೆ ಎಲ್ಲಾ ಕ್ಷೇತ್ರಗಳಲ್ಲಿ ಮುಂದುವರಿಯುತ್ತಿದೆ. ಈ ಸಮಾಜ ಚಾತುರ್ಮಾಸ್ಯ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಸಂಘಟಿಸಿರುವ ಬಗ್ಗೆ ಅನೇಕರು ನನ್ನ ಬಳಿ ಹೇಳಿಕೊಂಡಿದ್ದಾರೆ. ಗುರುಗಳ ಮಾರ್ಗದರ್ಶನದಲ್ಲಿ ಈ ಸಮಾಜ ಇನ್ನಷ್ಟು ಮುಂದುವರಿಯುವ ಮೂಲಕ ಆದರ್ಶ ಸಮಾಜವಾಗಿ ರೂಪುಗೊಳ್ಳಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್, ಜಿಲ್ಲಾ ಪಂಚಾಯತ್ ಶಿಕ್ಷಣ ಮತ್ತು ಆರೋಗ್ಯ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷ ಮತ್ತು ಕಾಂಗ್ರೆಸ್ ಮುಖಂಡ ರತ್ನಾಕರ ನಾಯ್ಕ್, ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಧೀರು ಶಾನ್ಬಾಗ್, ಪ್ರಮುಖರಾದ ರವಿಕುಮಾರ್ ಶೆಟ್ಟಿ, ಚೇತನ್ ಶೇಟ್, ಸುಷ್ಮಾ ರಾಜಗೋಪಾಲ್ ಅಡಿ, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಜೆಡಿಎಸ್ ಹೊನ್ನಾವರ ತಾಲೂಕು ಅಧ್ಯಕ್ಷ ಟಿಟಿ ನಾಯ್ಕ್ ಇತರರು ಇದ್ದರು.
ಒಂದು ಆದರ್ಶವಾದ ಒಳ್ಳೆಯ ರಾಜ್ಯ ಮುಖ್ಯಮಂತ್ರಿಗಳು ಆಗ ಹೋದರು.
ಈ ನಮ್ಮ ಒಂದು ಆದರ್ಶ ವ್ಯಕ್ತಿ, ಒಂದು ಒಳ್ಳೆಯ ಸಚಿವ, ಯುವಕ, ಉಜ್ವಲವಾದ ಭವಿಷ್ಯದೆ ಅವರಿಗೆ. ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕಾಗೋಡು ತಮ್ಮಪ್ಪನವರು ಸಹ ನನ್ನ ಆತ್ಮೀಯ ಸ್ನೇಹಿತರು, ಬಹಳ ಹಿರಿಯರು. ಹಾಗಾಗಿ ಈ ಸಮಾಜದಲ್ಲಿ ಕೆಳಮಟ್ಟದಿಂದ ರಾಜ್ಯ ರಾಷ್ಟ್ರ ಮಟ್ಟದ ತನಕ ಹಲವಾರು ಜನ ಎಲ್ಲ ಕ್ಷೇತ್ರದಲ್ಲಿ ಸೇವೆ ಮಾಡಿದ್ದಾರೆ. ಒಂದು ಕಾಲದಲ್ಲಿ ಶಿಕ್ಷಣದಿಂದ ದೂರಿದ್ದ ಸಮಾಜ ಇದು. ಆದ್ರೆ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಇವತ್ತು ಪ್ರಜ್ಞಾವಂತ ಆಗಿ ನಾಡಿನ ರಾಷ್ಟ್ರದ ಸೇವೆ ಬೇರೆ ಬೇರೆ ಮುಖದಿಂದ ಬೇರೆ ಬೇರೆ ಇಲಾಖೆ ಮುಖಾಂತರ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ನಾನು ಪ್ರವಾಸ ಮಾಡ್ತಾ ಇದ್ದೆ. ಪೂಜ್ಯ ಗುರುಗಳು ಇಲ್ಲಿ ಇದ್ದಾಗ ಗೊತ್ತಾದಾಗ ಅವರ ಆಶೀರ್ವಾದ ತಗೊಂಡು ಬರ್ಬೇಕನ್ನ ಬಂದೆ. ಅವರ ಆಶೀರ್ವಾದ ಮಾಡಿದ್ದಾರೆ. ನನ್ನ ವಿಶ್ವಾಸ ಇದೆ, ಅವರ ಆಶೀರ್ವಾದದಿಂದ ನಾವು ಸಹ ಕರ್ತವ್ಯ ಕರ್ತವ್ಯ ತತ್ಪರರಾಗಿ ಇದರ ಮುಂದೂ ಸಹ ಈ ನಾಡಿನ, ಈ ದೇಶದ ಎಲ್ಲರ ಎಲ್ಲ ಸಮಾಜದ ಸೇವೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಚಾತುರ್ಮಾಸ್ಯದ ಮೂವತ್ತೆಂಟನೇ ದಿನದ ಕಾರ್ಯಕ್ರಮದಲ್ಲಿ ಕುಮಟಾ ತಾಲೂಕಿನ ಹೆಗಡೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಮಸ್ತ ನಾಮಧಾರಿ ಸಮಾಜ ಬಾಂಧವರು ಹಾಗೂ ಮೊಗೇರ ಸಮಾಜ ಬಾಂಧವರು ಕುಮಟಾದವರು ಗುರುಪಾದುಕಾ ಪೂಜೆ ಸಲ್ಲಿಸಿದರು.
ದಧಿಕ್ರಾವಣ್ಣೋ ಅಕಾರಿಷತಂ ವಿಷ್ಣೋರಸ್ವವಾಜಿನಃ ಸುರಭಿನೋ ಮಕತ್ರನ್ನಾಯುಗಂ ತಾರಿಷತ್ ದಧ್ನಾ ಸ್ನಾನಂ ಸಮರ್ಪಯಾಮಿ. ವಸ್ತ್ರಂ ಸಮರ್ಪಯಾಮಿ. ತುಳಸಿ ಮಾಲಾನಿ ಸಮರ್ಪಯಾಮಿ. ಸರ್ವೋತ್ತಮತಿರಾತೋತ್ತಮಮಾರ್ವತಿ ಸರ್ವಸ್ಯಾಪ್ಯೇ ಸರ್ವಸ್ಯ ಜಯತೆ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.
ಎಂಎಸ್ ನಾಯ್ಕ್ ದಂಪತಿಗಳು ಹೊನ್ನಾವರ ಇವರು ವಿಶೇಷ ಸೇವೆ ಸಲ್ಲಿಸಿದರು. ಸರ್ವೇಶ್ವರ ನಾರಾಯಣ ನಾಯ್ಕ್ ಕುಟುಂಬದವರು ಕೋನಳ್ಳಿ, ಲಕ್ಷ್ಮಣ ಪಾಂಡುರಂಗ್ ನಾಯ್ಕ್ ಕುಟುಂಬದವರು ಮಾಸೂರು ಹಾಗೂ ಬಿಳಿಯಪ್ಪ ಗಣಪಯ್ಯ ನಾಯ್ಕ್ ಕುಟುಂಬದವರು ಹೆಗಡೆ ಇವರು ವೈಯಕ್ತಿಕ ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಹರೀಶ್ ಕುಮಾರ್ ಮತ್ತು ಅನಿಲ್ ಕುಮಾರ್ ನ್ಯಾಯವಾದಿಗಳು ಬೆಳ್ತಂಗಡಿ, ಮಂಗಳೂರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಮಾಜಿ M L C Manjunatha Nayak, B E O officer doctor M K Naik, Shrigali Mane Konnalli, ವಿಶ್ರಾಂತ ಉಪಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ ಮತ್ತು ವಿಜ್ಞಾನಿಗಳು ಶಿವಮೊಗ್ಗ, ವಿನಾಯಕ ಭಟ್ ಸಂತೆಗುಳಿ ಗ್ರಾಮ ಪಂಚಾಯತ್ ಸದಸ್ಯರು ಇವರು ಆಗಮಿಸಿ ಶ್ರೀಗಳ ದರ್ಶನ ಪಡೆದರು. ಹೆಗಡೆ ಸಂಕುಳಿ, ಮಾಸೂರು, ಕೋನಳ್ಳಿ, ಇಡಗುಂಜಿ, ಬೈಂದೂರು, ಹೆರವಟ್ಟ, ಸಿರಸಿ ಮತ್ತು ಭಟ್ಕಳ ಗ್ರಾಮದ ಗ್ರಾಮಸ್ಥರು ಗುರುಸೇವೆ ಸಲ್ಲಿಸಿದರು. ಕಾಂಗ್ರೆಸ್ ಮುಖಂಡರಾದ ಸುಷ್ಮಾ ರಾಜಗೋಪಾಲ ರೆಡ್ಡಿ ಬೆಂಗಳೂರು ಇವರು ಈ ದಿನ ಸಿಹಿ ವಿತರಿಸಿದರು. ಬಳಿಕ ಶ್ರೀಗಳು ಎಲ್ಲರಿಗೂ ಮಂತ್ರಾಕ್ಷತೆ ವಿತರಿಸಿದರು, ಹರಸಿದರು. ಮಧ್ಯಾಹ್ನ ನಡೆದ ಪ್ರಸಾದ ಭೋಜನದಲ್ಲಿ ಸಾವಿರಕ್ಕೂ ಅಧಿಕ ಭಕ್ತರು ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ಧನ್ಯರಾದರು.
Canara plus news, Kumta.